ಹಲೋ ಅತ್ತೆ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ಆಯಿತು. ಏನವ ಮಾರಾಣಿ, ಅಪ್ಪನ ಮನ್ಗೆ ಹೋದ್ಮೇಲೆ ಸದ್ದುವಿಲ್ಲ, ಸುಳಿವಿಲ್ಲ, ಒಂದು ಫೋನು ಇಲ್ಲ, ಏನೂ ಇಲ್ಲ. ಏನು ಮರ್ತ್ಬಿಟ್ಟೆ ಹೆಂಗೆ? ಗಂಡಿಂಡನ ಮನೆ ಅದೇನದ ಮರ್ತಿರ್ಬಿಟ್ಟಿದ್ಯೋ? ಇಷ್ಟು ದಿನ ನೋಡ್ದೆ ಅವಳೇ ಆಗಿ ಫೋನ್ ಮಾಡಾಳೋ ಏನೋ ಕಣೆ ನೋಡದ ಅಂತ ಅಂದ್ಬಿಟ್ಟು ನೋಡಿದ್ರೆ ಫೋನು ಇಲ್ಲ, ಏನೂ ಇಲ್ಲ. ನಾವೇ ಮಾಡಬೇಕು. ಅಯ್ಯೋ, ಹಂಗೇನೂ ಇಲ್ಲ ಕಣತೆ, ನಾನೇ ಮಾಡೋದನ್ಕ ಬರ್ತಾ ಇದೆ, ಅಷ್ಟೊಕ್ಕೆ ನೀವೇ ಮಾಡಿದ್ರಿ. ಓ ಕಂಡೆ ಕಣವ, ಬಂದಾಗ್ಲಿಂದವ ಮಾಡಿದ್ದಲ್ಲ ಅದನ್ನ ನೋಡ್ದೆ. ಸರಿ, ಏನು ಎರಡು ದಿವಸ ಹೋಯ್ತೀನಿ, ಇವತ್ತು ಹೋಗ್ಬಿಟ್ಟು ಸಂಜೆಗೆ ಬಂದ್ಬಿಡ್ತೀನಿ ಕಣತ್ತೆ, ಈಗ ಹೋಗ್ಬಿಟ್ಟು ಈಗಲೇ ಬಂದ್ಬಿಡ್ತೀನಿ ಅಂದವಳು. ಹೋಗಿ ಹದಿನೈದು ದಿವಸ ಆಯ್ತು, ಸದ್ದು ಇಲ್ಲ, ಏನೂ ಇಲ್ಲ. ಏನೇನು ಸಮಾಚಾರ? ಇಲ್ಲ ಬರೋಳ ಇಲ್ಲ ಅಲ್ಲೇ ಉಳ್ಕೊಳ್ಳೋಳ? ಏನು ಬಂದಿಯಾ? ಏನು ಬರಕೇನು ಜ್ಞಾನ ಇಲ್ವಾ? ಅದೇ ಯಾಕನತ್ತೆ, ನಾನು ಅನ್ಕೊಂಡಿದ್ದೆ ಕಾವೇರಿ ಮದುವೆ ಮುಗಿಸ್ಕೊಂಡು ಅಮ್ಮಗೆ ಬರೋದ ಅಂತವ. ಓಹೋ, ಮಹಾರಾಣಿಯವರು ಅನ್ಕೊಬಿಟ್ಟವ್ರೆ, ಏನು ಮದುವೆ ಮುಗಿಸ್ಕೊಂಡು ಅಮ್ಮಗೆ ಬರೋದ ಅಂತವ. ಅಲ್ಲ, ಹೇಳೋರು ಕೇಳೋರು ಯಾರು ಇಲ್ವಾ? ಏ, ಒಂದು ಮಾತು ಕೇಳಿದೀಯ ನೀನು? ಸರಿ, ಮಾತು ಕೇಳಿದ್ರೆ ತಾನೇ ಆಯ್ಕಿಲ್ಲ ಕತೆ. ಇಲ್ಲಿ ಕೆಲಸ ಕೆಮ್ಮಿ ಎಲ್ಲಾವೆ. ಮದುವೆ ಮೂರು ದಿವ್ಸ ನಾಲ್ಕು ದಿವ್ಸ ನಂಗೆ ಹೋಗುವಂತೆ. ಬಾ ಈಗ, ರವಿ ಕಳಿಸ್ತೀನಿ, ರೆಡಿಯಾಗಿರು. ನಾನುವೇ ನೋಡ್ದೆ ಬಂದಳೇನೋ ತಿಳ್ಕೊಂಡು ಅಂತಂದ್ರೆ ಬಂದುವಿಲ್ಲ ಏನೂ ಇಲ್ಲ. ಏನು ಕರೆಯ ಗಂಟೆ ಬರೋ ಜ್ಞಾನ ಇಲ್ಲ ಕಂತಾಕು. ಎಲ್ಲನೂ ಗ್ಯಾಪ್ ಉನ್ಸ್ಬೇಕು, ಫೋನ್ ಮಾಡಿ ಮಟ್ಟಿ ಮತ್ತೊಂದು ಮಾಡಿ ಎಲ್ಲ ಗ್ಯಾಪ್ ಉನ್ಸ್ಬೇಕು. ಇವ್ರಿಗೆ ಒಂಚೂರು ಜ್ಞಾನ ಇಲ್ಲ, ಏನೂ ಇಲ್ಲ. ಸುಮ್ಮನೆ ನಾವು ಹಂಗೆ ಬಡ್ಕ ಬಡ್ಕೊಂಡಂಗೆ ಸಾಯೋದು ಕತೆ. ಅತ್ತೆ, ಅದೇ ಕಾವೇರಿನ ಮದುವೆಗೆ ಹೊಂಟೋಯ್ತಾಳಲ್ಲ, ಒಂದು ಅಷ್ಟು ದಿವಸ ಅವಳ ಜೊತೆಗೆ ಇರ್ತೀನಿ ಕಣತ್ತೆ, ಒಮ್ಮೆಗೆ ಮದುವೆ ಮುಗಿಸ್ಕೊ ಬರ್ತೀನಿ. ಏನು ಬೇಡ ಕದ್ ಬಾ. ಇಲ್ಲಿ ಯಾರು ಕೆಲಸ ಮಾಡೋರು, ಯಾರು ಕೆಮ್ಮಿ ಮಾಡೋರು ಮನೇಲಿ? ಬಾ ಅಂತೀವಳೆ, ಅದು ಜ್ಞಾನ ಬೇಡವಾ ನಿನಗೆ? ಅಲ್ಲ, ಕಳ್ಸಿರೋದೇ ಹೆಚ್ಚು. ಅತ್ತೆ ಈಗ ಹೋಯ್ತೀನಿ ಕಣತೆ, ವಾತಾರಿಗೆ ಬಂದ್ಬಿಡ್ತೀನಿ ಕಣತೆ ಅಂತ ನಾಟಕ ಹೊಡಿತಿದ್ದಾಳು. ನಿನ್ ಬುದ್ಧಿ ಗೊತ್ತಿದ್ದೆ ಏನನ್ ಕಳಿಸ್ನಿಲ್ಲ. ನಮ್ಮ ಅವ್ವ ಅವಳೆಲ್ಲ, ನಮ್ಮ ಅವ್ವನ್ ಗೊತ್ತಾಯ್ತಿಲ್ಲ. ನಿನ್ ಬುದ್ಧಿ ಗೊತ್ತಲ್ಲ ನನಗೆ, ಅದಕ್ಕೆ ನಾನು ಬೇಡ ಅಂತಿದ್ದು. ನಮ್ಮ ಅವ್ವನ್ಗೆ ಹೆಂಗ್ ಗೊತ್ತಾಗ್ಬೇಕು? ನಿನ್ ಜೊತೆಗೆ ಇದ್ರೆ ತಾನೇ ಗೊತ್ತಾಯ್ತದೆ. ಏನು ಬೇಡ, ಬಾ ಸುಮ್ಮನೆ ಬಾಯ್ ಮುಚ್ಕೊಂಡು. ನಾನು ಹೊಲಕ್ಕೆ ಹೋಗ್ಬೇಕು ಕತೆ, ಹೊಲ್ದಲ್ಲಿ ಕೆಲಸ ಅದೇ. ಏನು ಮನೇಲಿ ಯಾರು ಮಾಡೋರು ಕೆಲಸ? ಬಾ ಈಗ ನಡ್ದಿ. ಫೋನ್ ಇವನ್ಗೆ ರವಿಗೆ ಹೇಳ್ತೀನಿ, ಬಂದು ಕರ್ಕ ಬರ್ತಾನೆ. ಪಟಪಟ್ನ ರೆಡಿ ಆಗಿರು. ಆಮೇಲೆ ಹಂಗೆ ಹಿಂಗೆ ಅದು ಇದು ಅಂತ ಮುಸುರು ಮುಸ್ಕಾಕ್ಬೇಡ ಇಲ್ಲಿ. ಪಟಪಟ್ನ ರೆಡಿ ಆಗ್ಬಿಟ್ಟು ಕಡ್ದು ಬಾ ಇಲ್ಲಿ. ಆಮೇಲೆ ನಾಟಕ ಆಡ್ತಾ ನಿಂತ್ಕೊಬಿಡ್ಬೇಡ, ಆಮೇಲೆ ಐಕಿಲ್ಲ ಹಂಗೆ ಹಿಂಗೆ ಅಂತವ. ಮತ್ತೆ ನಾನು ಹೋಯ್ತೀನಿ ಅಂತಿದ್ದೆ ಅವ್ವ. ಆಮೇಲೆ ಕಾವೇರಿ ಉಳ್ಕೋಕ ಏನೋ ಸ್ವಲ್ಪ ದಿವಸ ಮದುವೆಗೆ ಹೊಂಟೋಯ್ತೀನಲ್ಲ ಅಂತ ಅಂತಿದ್ಲು. ಅದಕ್ಕೆ ಕಣತೆ ಅತ್ತೆ, ಇನ್ನೊಂದು ಇನ್ನೂ ಸ್ವಲ್ಪ ದಿವಸ ಉಳ್ಕೊತೀನಿ ಕಣತೆ. ಇಲ್ಲ ಇನ್ನೊಂದು ಮೂರು ದಿವಸನಾರು ಇದ್ದುಟ್ಟು ಬರ್ತೀನಿ. ಈಗಲೇ ಬಾ ಅಂದರೆ ಅದೇ ಹೆಂಗತೆ? ಓಹೋ, ಅಪ್ಪನ ಮನೆಗೆ ಹೋದ್ಮೇಲೆ ಹಿಂತಿರ್ಕ ಮಾತಾಡಂಗೆಲ್ಲ ಆಗ್ಬಿಟ್ಟಿದೀಯಾ ಅನ್ಕಂಡೆ ಅನ್ಕಂಡೆ. ಅಲ್ಲ, ಸದ್ರ ಜಾಸ್ತಿ ಆಗ್ಬಿಟ್ಟದೆ, ಹೇಳೋರಿಲ್ಲ ಕೇಳೋರಿಲ್ಲ. ಒಂದು ಮಾತಾಡ್ತಿದ್ದಿಲ್ಲ ಅಟ್ಟಿಲಿದ್ದಾಗ, ಈಗ ನೋಡು ಹೆಂಗ್ ಮಾತಾಡಲು ಹಿಂತಿರ್ಕೊಂಡು. ಏನೋ ಬೇಡ ಕತೆ, ಬಾ ಸುಮ್ಮನೆ. ಹೆಂಗಾಡಲ್ ನೋಡಿ ಹೆಂಗಾಡ್ತಾವ. ಯಾಕೆ ಬರಕಿಲ್ವಾ? ಬರಕ್ ಜ್ಞಾನ ಇಲ್ವಾ? ಹೇಳ್ಬಿಡು ಬರಕಿಲ್ಲ ಕಣತೆ, ಅಲ್ಲೇ ಉಳ್ಕತೀನಿ ಅಂತವ. ಬೇಕಾದ್ರೆ ಉಳ್ಕೊಳ್ಳುವೆ, ನಮ್ಗೇನಂತೆ. ನೋಡಿ ಹೆಂಗಾಡಳು. ಅಪ್ಪನ ಮನೆ ಆಸೆ ಏನೋ, ಅಪ್ಪನ ಮನೆ ಆಸೆ ಮಾಡೋಳು. ಅದಕ್ಕೆ ಮದುವೆ ಇರುವೆ ಅಪ್ಪನ ಮನೇಲೆಯೇ.
ಏನು ಸಂಜೆ ಗಂಟೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ತಿರ್ಕ ನಿಂತ್ಕೊಂಡಿರೋದೇ ಆಯ್ತು. ಮನೇಲಿ ಬಸ್ರಿ ಹೊಡತಾಳು. ಹಾಂ, ಬಸ್ರಿ ಇರೋದಿರ್ಲಿ, ಹೊಲ್ಕೋಯ್ತಾರೆ ಮನ್ಗೋಯ್ತಾರೆ, ಏನಾರು ವಕ್ತನ ಮಾಡದ ಮನೆ ಕಡೆಗೆ ಏನಾರು ಜವಾಬ್ದಾರಿ ಇದ್ದದ? ತಿನ್ಕೊಂಡು ಉಣ್ಕೊಂಡು ಕುತ್ಕೊಬಿಟ್ರೆ ಸಾಕು. ಹಿಂಗೆ ಸೋಕಿ ಕಳ್ ಕೇಳಿದ್ರೆ, ಹಿಂಗೆ ಸೋಕಿ ಕಣ್ಕೊಂಡವ್ರಾದ್ರೆ ಜೀವನದಲ್ಲಿ ಏನು ಮಾಡಕ್ಕಾಯ್ಕಿಲ್ಲ ಕಣವ. ಈಗ ಸೋಕಿ ಮಾಡ್ಕೊಂಡು ಇರ್ಬೇಕಾಯ್ತದೆ. ಅಪ್ಪನ ಮನೆ ಅಂತ ತಿರ್ಕ ನಿಂತ್ಕೊಂಡ್ರೆ ಏನು ಮಾಡಕ್ಕಾಯ್ಕಿಲ್ಲ ಜೀವನದಲ್ಲಿ. ಕಷ್ಟಪಟ್ಟು ಗೇಯ್ಬೇಕು. ಕಷ್ಟಪಟ್ಟು ಗೇದ್ರೆ ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲ ಬರೋದು. ಏನೋ ಮೂರ್ ಮೂರು ದಿವಸಕ್ಕೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ನಿಂತ್ಕೊಂಡ್ರೆ ಏನು ಮಾಡಕ್ಕಾಗದು? ಏನ್ ದಬ್ಬಕ್ಕಾಗದು? ಏನಂದ್ರೆ ಏನು ಮಾಡಕ್ಕಾಯ್ಕಿಲ್ಲ. ಕೇಳಲಿಲ್ವಾ? ಏನು ಮಾಡಕ್ಕಾಯ್ಕಿಲ್ಲ. ಹ್ಞೂ, ಸಂಜೆ ಗಂಟ ಸೋಕಿ ಮಾಡ್ತಾ ತಿಳ್ಕೊಂಡು ನಿಂತ್ಕೊಂಡ್ರೆ ಏನು ಮಾಡಕ್ಕಾಯ್ಕಿಲ್ಲ. ಸುಮ್ಮನೆ ನೀನು ಜಾಸ್ತಿ ಮಾತಾಡ್ಬೇಡ. ರವಿ ಕಳಿಸ್ತೀನಿ, ರೆಡಿ ಆಗ್ಬಿಟ್ಟು ಬರಂಗಿದ್ರೆ ಬಾ, ಇಲ್ವಾ ಉಳ್ಕೊ ನಿಮ್ಮ ಅಪ್ಪನ ಮನೇಲಿ. ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗದು? ಹಾಂ, ಏನು ಬರಾಕಿಲ್ಲ ಯಾವತ್ತೂ ಅಂದ್ರೆ ಅಲ್ಲೇ ಉಳ್ಕೊ, ಇಲ್ಲ ಅಂದ್ರೆ ಕಡ್ದಿ ಬಾಯಿ ಮುಚ್ಕೊ ಬಾ, ರವಿ ಕಳಿಸ್ತೀನಿ. ಜಾಸ್ತಿ ಮಾತಾಡ್ಬೇಡಕತೆ. ನೀನು ಹೇಳಿರೋದ್ನೆಲ್ಲ ಇಲ್ಲಿ ಕೇಳಿಸ್ಕೊಂಡು ನಿಂತ್ಕೊಳ್ಳೋದ ನಾವು? ಏನು ಮಾಡೋ ಕೆಲಸ ಇಲ್ವಾ? ನನಗೂ ಬೇಕಾದಷ್ಟು ಕೆಲಸ ಅವೆ ನೋಡು. ಊರಿಗೆ ಬರಕ್ಕೂ ಒಳಗೆ ಗ್ಯಾಪಿಸ್ಬೇಕು. ಎಂತ ಸೋಕಿಗಾರಿ ನೋಡು, ಎಂತ ಸೋಕಿಗಾತಿ ಇವಳು. ಸರಿಯಾದ ಸೋಕಿಗಾತಿನೇ ಕಂತ ತಕೋ ನೀನುವೆ. ಸೌರ್ಯದೊಳೆಯ ನೋಡವ ಎಷ್ಟು ಸೋಕಿ ಬಂದಿದದು. ನಾವು ನೆನ್ಸ್ತಾ ಕೂತ್ಕೋಬೇಕು, ಬನ್ರವ ಅಟ್ಟಿಗೆ ಬನ್ರವ ಹೋಗ್ರವ ಅನ್ಕೊಂಡು. ಗಂಡನ ಮನೆ ಅಂದ್ರೆ ಜ್ಞಾನ ಇಲ್ಲ. ಏನಾರು ಮಾಡದ ತಾಳು, ಏನಾರು ಮಟ್ಟದ ಹಂಗೆ ಇದ್ರೆ ಐಕಿಲ್ಲ ಅನ್ನೋದಿದ್ದದ. ಅದೆಲ್ಲ ಇಲ್ಲ. ಅಪ್ಪನ ಮನೆ ಇದ್ಬಿಟ್ರೆ ಆಯ್ತು. ಏನ್ ಜವಾಬ್ದಾರಿ ಇಲ್ಲ, ಏನೂ ಇಲ್ಲ. ಮಡ್ಗು ಸರಿ. ನಾನು ಏನು ಮಾಡೋಣ ಈಗ? ನಾನು ಏನೇನೋ ಆಸೆ ಆಗಿದ್ದೆ. ಈಗ ಈಗಲೇ ಬಾ ಅಂತ ಕೂತರ್ಲು, ಕೊನೆ ಪಕ್ಷ ನಾಳೆ ಕರು ಬಾ ಅಂದ್ರ ಅವು ಎಷ್ಟು ಬೇಜಾರು ಮಾಡ್ಕೊಂಡವಳು ಏನೋ ಕಣೆಯ. ಏನು ಮಾಡೋಣ ಈಗ? ನನಗೆ ಬೇಜಾರಾಯ್ತು ಕೂತದಲ್ಲ. ನೋಡು, ಹೆಂಗ್ಸ್ಗೆ ಒಂಚೂರಾರು ಜ್ಞಾನ ಇದ್ದದ? ಒಂಚೂರು ಜ್ಞಾನ ಇಲ್ಲ, ಏನೂ ಇಲ್ಲ. ಸರಿಯಾದ ಹೆಂಗ್ಸೆಯ ಉಳುವೆ ಇವಳು ಹೆತ್ತಿಗೆ ಬೆಂಕಿ ಹಾಕ ಗ್ಯಾಪಿಸ್ಬೇಕಂತೆ, ಕರೆದು ಬೇರೆ ಗ್ಯಾಪಿಸ್ತ. ಏನ್ ನೋಡಿ ಹೆಂಗಿದಳು, ಅವಳೇ ಅನ್ಕೊಬಿಟ್ಲಂತೆ. ಮದ್ವೆ ಆಗಂಟ ಒಂದ್ ಮಾತ ಕೇಳಿದಳ? ಓಹೋ, ಏನು ಗಂಡನ್ ಕೇಳ್ಬಿಟ್ರೆ ಸಾಕಾಯ್ತು, ಅತ್ತೆ ಮಾವ ಅನ್ಕೊಂಡು ಮನೇಲಿ ಇರೋದೇನ್ ಮಾಡಕ್ಕೆ? ಎಲ್ಲ ಅವ್ರವ್ರೇ ಮಾಡ್ಕೊಳ್ಳೋದಾದ್ರೆ ಹಿಂಗೆ ಬಿಟ್ಬಿಟ್ರೆ ಇವ್ರನ್ನ ಆಮೇಲೆ ನುಂಗಿ ನೀರು ಕುಡಿದ್ಬಿಟ್ಟು ನಮ್ಮನ್ನ ಗಂಡ ಹೇಳ್ತೀರಾ ತಿರುಪತಿ ಕಳ್ಸ್ಬಿಡ್ತಾಳ ಅಷ್ಟೇ, ಚೊಂಬ್ ಕೊಟ್ಬಿಟ್ಟು. ಅದಂತೂ ಗ್ಯಾರಂಟಿನೇ ಅಲ್ಲ. ಹೆಂಗ ಅಂತ ಕೂತಿದ್ದಾಳೆ ನೋಡು. ಮದ್ವೆ ಗಂಟ ಇದ್ಬಿಟ್ಟು ಹೋಗ್ಬೇಕಾಯ್ತು ಕಣತೆ, ಇರಕ್ ಅಲ್ಲಿ ಗಂಟೆ ಉಳ್ಕೊಂಡೆ ಎಲ್ಲ ಹಂಗೆ ಅಂತಿದ್ರು. ಮದ್ವೆ ಆದ್ಮೇಲೆ ಬರೋದ ಅನ್ಕೊಂಡು ಇವನಿ ಅಂತ. ತಿರ್ಕೆ ಆಟ ತಿರ್ಕೆ ಆಟ, ತಿರ್ಕೆ ಬುದ್ಧಿ ಎಲ್ ಬಿಟ್ಟದು? ಬೆಳೆದಿರೋದು ತಿರ್ಕೆ ಆಟ ಆಡ್ಕೊಂತಾನೆ. ಬಾರಿ ಆಡ್ತಾ ನಿಂತಾಳೆ ಬಾರಿಗೆ ಮೊಳ್ಳನ್ ಹಾಟ್ಕೊಳಗಿತ್ತಿ. ಹಿಂತಿರ್ಕ ಮಾತಾಡಂಗ ಆಗ್ಬಿಟ್ಟವಳೆ. ಮೊದ್ಲು ಬಾಯೇ ಬಿಡ್ತಿದ್ದಿಲ್ಲ. ನಮ್ಮ ಅವ್ವನ್ಗೆ ಸರಿಯಾಗಿ ಹೋಗಿಬೇಕು ಮೊದ್ಲಾಗಿ. ಬೇಡ ಅಂದ್ರು ಕೇಳಲಿಲ್ಲ. ಹೋಯ್ತೀನಿ ಇವತ್ತು, ಮತ್ತೆ ಸಂಜೆಗೆ ಬಂದ್ಬಿಡ್ತೀನಿ ಕಣತಿರ, ನಾಳೆಗೆ ಬಂದ್ಬಿಡ್ತೀನಿ ಅನ್ಬಿಟ್ಟು ಹದಿನೈದು ದಿವಸ ಆಯ್ತು. ಇತ್ತಾಗೆ ಮೊಖ ಹಾಕಿ ಮನ್ಗಿಲ್ಲ, ಒಂದು ಫೋನ್ ಮಾಡಿಲ್ಲ, ಏನೂ ಇಲ್ಲ. ಅವತ್ತೆಲ್ಲ ಅತ್ತೆ ಬನ್ನಿ, ಮನ್ಸಾಸ್ರ ಒಪ್ಪನ್ ಮಾತು ಬನ್ನಿ ಅಂತ ಅಂದವಳೆ.
ಅವಳು ಫೋನಲ್ಲಿ ಮಾಡಿ ಕರೆದಿದ್ಕೆ ನಾನು ಓಡೋಗನ ನಮ್ಮ ಅವ್ವನ್ ಬಂದೆ. ಬೇಡ ಕಣವ, ಹೋಗ್ಬೇಡ ನೀನು, ಸುಮ್ಮನೆ ಏನು ಬುದ್ಧಿ ಇಲ್ವಾ ಅಂತ ಕೇಳಲಿಲ್ಲ ನಮ್ಮವ್ವ. ಅವಳು ಕೇಳಲ್ಲ ಬುದ್ಧಿಯೇ ಮಾತಾ ಏನು ಕೇಳಕ್ಕಿಲ್ಲ. ಹೋದ್ಲು, ನನಗೇನು ಹೆಂಗಾರು ಹೋಗ್ಲಿ. ನನಗೆ ಫೋನ್ ಮಾಡಿ ಕರೀತಾಳೆ, ಫೋನ್ ಮಾಡಿ ರವಿ ನನ್ನ ಹಾಟ್ಕಾಳ ಯಾಕ್ಲ ನಿನಗೆ ಕಂಡವರು ಸವಾರಿ, ಬಾಯಿ ಮುಚ್ಕೊಂಡಿರು, ಸುಮ್ಮನೆ ಹೆಣ್ಣು ಗಂಡು ತೋರ್ಸಕ್ಕೆಲ್ಲ ಹೋಗ್ಬೇಡ ನಿನ್ಗೇನು ಅಂತ ಅನ್ಕೊಂಡ್ರೆ ಹೇಳಿದ್ರು ಕೇಳಕ್ಕಿಲ್ಲ. ಹ್ಮ್ ತಾಳವ ಏನಾಯ್ತು, ತೋರ್ಸಿದ ತಕ್ಷಣ ಮದ್ವೆ ಆಗ್ಬಿಡದ ಅನ್ಬಿಟ್ಟು ಈಗ ಒಪ್ಪನ್ ಮಾತೆಲ್ಲ ಮಾಡಿ ಮಡ್ಗವ್ನೆ. ನನಗೇನು ಕಂತಾಕೋ, ಏನಾರು ಜಗಳ ಕಾಲ ಆದಾಗ ಮಧ್ಯದಲ್ಲಿ ಎಳಿತಾರಲ್ಲ, ಹೋಗಿ ನಿಂತ್ಕೊಳ್ಳಿ. ನಾವೇನು ಒಳ್ಳೆ ಮಾತು ಹೇಳಿದ್ರೆ ಕೇಳೋರಿದ್ದಾರ ಇವರು? ಕೇಳಕ್ಕಿಲ್ಲ ಮಾಡಕ್ಕಿಲ್ಲ, ನಿಂತ್ಕೊಳ್ಳಿ. ಅವಳಿಗೆ ಸರಿ ಆಯ್ತದೆ. ಹೇಳ ಗಂಡನ್ಗೆ ರುಚಿ ನೋಡೋಳಲ್ಲ, ದುಡ್ಡು ಕಾಸು ರುಚಿಯ, ಎರಡು ದುಡ್ಡು ಕಾಸು ಇರೋವನ್ನ ಅಂತ. ಹಂಗ ಎಷ್ಟಾಗ ಜಾಗ ಇಲ್ಲ ಏನು, ಒಂದೊಂದಷ್ಟಾಗ್ಲ ಮನೆ ಹೊಲ ಇರೋರು ಸಿಗ್ತಾ ಕೂತವ್ರೆ. ಅದೃಷ್ಟ ಅಂದ್ರೆ ಹಂಗಿರ್ಬೇಕು ಕಂತಾಕೋ. ತಿರ್ಕಿ ಆದ್ರೂ ಹೋದವ್ರ ಮನೇಲಿ ಚೆನ್ನಾಗಿ ಸೋಕಿ ಮಾಡ್ಕೊಂಡಿರ್ತಾರೆ, ಬಾಯಿ ಮಾಡ್ಕೊಂಡು. ಏನಾರು ಅಂದ್ರೆ ತಿರುಗುತ್ರ ಕೊಟ್ಕೊಂಡು ಬಾಯಿಗೆ ಜೋರು ಮಾಡ್ಕೊಂಡು ನಿಂತಿರ್ತವೆ ಮುಂಡೆ. ಉತ್ತು ಅವ್ರ ಎತ್ತಿಗೆ ಬೆಂಕಿ ಹಾಕ ಕರೆ ಅಂತ ಕರ್ದೇವ್ನಿ, ಬರ್ದೇ ಇರ್ಲಿ, ಹಾಗೆ ಮಾಡ್ತೀನಿ ಅವಳಿಗೆ. ಓ ಏನು ಮುಳ್ ಮುಳ್ ನಾಟ್ಕ ಆಡ್ತಾನೆ ಅವಳು, ಮುಳ್ ನಾಟ್ಕವ ಏನು ನಾಟಕ ಆಡ್ತಿದ್ದಳ ಇಲ್ಲಿ ಬಂದ್ಬಿಟ್ಟು. ಏನಾರು ಮಾಡ್ಕೊಳ್ಳಿ, ನನಗೇನು. ಕರೆ ಅಂತ ಕರ್ದೀನಿ, ಬರಲ್ವಲ್ಲ, ಹಾಗೆ ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸವ. ಕಳಿಸ್ತೀನಿ ತಾಳಿ ನನ್ನ ಹಾಟ್ಕಳೆ ತಗೋದ. ರವಿ ನನ್ನ ಮಗ ಇಲ್ಲೇ ನಿಂತಿದ್ನಲ್ಲ, ಅಲ್ಲ ರವಿ ರವಿ ಅವನಂತೂ ಕಾಲೂರು ನಿಲ್ಲಕಿಲ್ಲ. ಎಡ್ತಿ ಬುಲ್ಲ ಸಂಗ್ ಬುಲ್ಲ ಹೆಡ್ತಿ ಹೆಡ್ತಿ ಹಂಗೆ ಸುತ್ತಾ ಕೂತ್ಕೊತಾನೆ ಸಂಜೆ ಗಂಟೆ ಹೆಡ್ತಿ ಹೆಡ್ತಿ ಅನ್ಕೊಂಡು. ಎಷ್ಟು ಹೇಳಿದ್ರು ಕೇಳಕ್ಕೂ ಇಲ್ಲ ಮುಟ್ಟಕ್ಕೂ ಇಲ್ಲ. ಏನಾರುವೆ ನೆಟ್ವಂಗ್ ಯಾರ ಬಗ್ಗೆ ಅತ್ತೆ ಮನೇಲಿ ಏನಾರು ಒರ್ಸ್ಬಿಟ್ಟಿದ್ರೆ ಅವನು ಇನ್ನೂ ಆಡೋನು, ಏನು ವಾಲಾಡು ಬೊನಿಕ್ ಒರಿ ಕಬಡವನು. ಅತ್ತೆ ಮನೇಲಿ ಏನಾರು ಮಾಡಿ ಮುಟ್ಬಿಟ್ಟಿದ್ರೆ. ಯಾವಾಗಲೂ ಏನು ಜೀವ ಓದೋಳಂಗೆ ಹಲೋ ಅಂತ ನಳ್ತಾಳೆ. ನಳ್ ಮುಂಡೆ ಮನೆಗೆ ಬಂದ್ಬಿಟ್ಟು ತೊಡಗಾಲಿ ಮನೆನೆಲ್ಲ ತೊಡೆದಾಕ್ಬಿಟ್ಲು ದೊಡ್ದ್ರ ಮುಂಡೆ. ಇವಳು ಬಂದಾಗ್ಲಿಂದವ ಏನಾರುವೆ ಮನೇಲಿ ರುಚಿಯಾಗಿದ್ದ ರುಚಿನ ಆಗಿದ್ದದ ಏನಾರು ಒಂದಷ್ಟು ಆದಾಯ, ಹಾಂ ಒಂದಷ್ಟು ಏನಾರು ದುಡ್ಡು ಕಾಸು ಬರೋದು. ದರ್ದ್ರ ಮುಂಡೆ ಅವ್ರ ಮನೆ ಹೆಂಗೆ ದರಿದ್ರು ಹಂಗೆ ದರಿದ್ರ ಹಿಡ್ಸ್ಬಿಟ್ಲು. ಅದು ಯಾವ ಮನೆಯಿಂದ ಗತ್ಕೆಟ್ ಮನೆಯಿಂದ ಹಿಂಡ್ತನ್ಬಿಟ್ನ ಕಣೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.